Hi friends, welcome back to Mane Magalu YouTube channel. ನಾನಿವತ್ತು ಬೆಳ ಬೆಳಗ್ಗೆ ವೀಡಿಯೋ ಮಾಡ್ತಾಯಿದ್ದೀನಿ. ಯಾಕಂದರೆ ನಮ್ಮ ಮನೆಗೆ ನಮ್ಮ ಅಕ್ಕ, ನಮ್ಮಮ್ಮ ಮತ್ತು ಚಿರದೀಪ್, ಧೀರಜ್ ಬರ್ತಾಯಿದ್ದಾರೆ. ಅವ್ರನ್ನ ಕರ್ಕೊಂಡು ಬರೋಕ್ಕೆ ಮೆಜೆಸ್ಟಿಕ್ ಹೋಗ್ತಾ ಇದ್ದೀನಿ. ಟೈಮ್ ನಾಲ್ಕೂವರೆ ಆಗಿದೆ. ಅವ್ರಿನ್ನೂ ಮೆಜೆಸ್ಟಿಕ್ ಬಂದಿಲ್ಲ. ಅವ್ರ ಕಂಡಕ್ಟ್ರನ್ನ ಕೇಳಿಬಿಟ್ಟು ಫೋನ್ ಮಾಡಿದ್ದಾರೆ. ಒಂದು ಹಾಫ್ ಆನ್ ಅವರ್ ಆಗುತ್ತೆ ಮೆಜೆಸ್ಟಿಕ್ ಬರೋಕ್ಕೆ ಅಂತ ಹೇಳಿದ್ರು. ಅದಕ್ಕೆ ನಾನು ನಮ್ಮ ಮನೆಯಿಂದ ಮೆಜೆಸ್ಟಿಕ್ ಹೋಗ್ಬೇಕಲ್ವ, ಅದಕ್ಕೆ ಹೊರಟಿದ್ದೀನಿ ಇವಾಗ. ಅವರು ಮೆಜೆಸ್ಟಿಕ್ ಬಂದಿದ್ದಾರಂತೆ ಆವಾಗಲೇ. ನಮ್ಮ ಚಿರದೀಪ್ ಅಂತೂ ಎಷ್ಟು ಸರಿ ಫೋನ್ ಮಾಡ್ತಿದ್ದಾನಂದರೆ, ನಾವು ಬಂದುಬಿಡ್ತೀವಿ, ಬೇಗ ಬಾ ನೀನು, ಬೇಗ ಬಾ ನೀನು ಅಂತೇಳಿ. ಸರಿ ಆಯ್ತು ಇರಪ್ಪ, ಸ್ವಲ್ಪ ಬರ್ತಾಯಿದ್ದೀನಿ, ನಡ್ಕೊಂಡು ಬರ್ತೀನಿ, ಐದು ನಿಮಿಷ ಇರು ಅಂದರೆ ಕರೆಕ್ಟಾಗಿ ಐದು ನಿಮಿಷ ನೋಡ್ಬಿಡ್ತಾನೆ, ಫೋನ್ ಮಾಡಿಬಿಡ್ತಾನೆ, ಮತ್ತೆ ಬಂದಿಲ್ಲಲ್ಲ ನೀನು ಅಂತ ಹೇಳಿ.
ಅದೇ ರೀ, ಅದೇ ಮುಖ. ಅಯ್ಯೋ ಅಯ್ಯೋ, ಚಳಿ ಆಗೈತಾ? ಹಾ, ಬಿಸಿತ ಬೆಂಗಳೂರು. ಹಾ ಚಿರ್ದೀಪಾಯ್ ಸಿಕ್ಬಿಟ್ರೆ ನಾ ಆಯ್ತಾ? ವಾಪಸ್ ಬಳ್ಳಾರಿ ಬಸ್ ಎಕ್ಕಿಸ್ಲಾ? ಆ ಮತ್ತೆ ಎಲ್ಲಿಗೆ ಬರ್ತೀ ಇವಾಗ?
ಮನೆಗೆ.
ಆ ಯಾರ ಮನೆಗೆ?
ಮನೆಗೆ. ನಿಮ್ಮ ಮನೆಗೆ.
ನಮ್ಮ ಮನೆಗೆ ಬೇಡ ನೀನು, ನಮ್ಮ ಮನೆಗೆ ಬೇಡ. ಬಳ್ಳಾರಿ ಬಸ್ ಎಕ್ಕಿಸ್, ನೀ ನಿಮ್ಮ ಮನೆಗೆ ಹೋಗು. ಗೊತ್ತಾ? ಐ ಚಳಿನೇ ಇಲ್ಲ, ಚಳಿ ಚಳಿ. ಅವ್ನು ನೋಡಿ ಮುದ್ರಕೊಂಡಿರೋದು ನೋಡು. ಏ ಇಳಿ ಚಿದೀಪ್, ಧೀರಜ್, ಹಂಗೆಲ್ಲ ಎಕ್ಕಬಾರ್ದು. ಏ ಮುಖ, ಬಳ್ಳಾರಿ ಬಸ್ ಎಕ್ಕಿಸ್ಲಾ? ಆ ಎಕ್ಕಿಸ್ನಾ? ಏನೇನು ಮಾಡ್ತಾರ ಬೆಂಗಳೂರ್ನಾಗ? ಇಲ್ಲೇ ನಾವೇನು ಮಾಡಕ್ಲ, ಉಂಬ ಕೂಡ ಮಾಡೋದಿಲ್ಲ ನಿಮಗೆ, ಉಪವಾಸ ನಿಮ್ಮನೆಗೆ. ಆಯ್ತಾ? ಹೆಂಗ ನೋಡು, ದಾರಿ ನೆನ್ಪಿಟ್ಟು ಇನ್ನೊಂದ್ಸತಿ ನಾ ಬರಂಗಿಲ್ಲ ಮನೆಗಿಂದ.
ಆಯ್ತು.
ಆ ನೀನೇ ಬಂದು ನೋಡೋಕ್ ನೋಡು ಬಸ್ ಇಳಿದ್ಮೇಲೆ ನಮ್ಮ ಮನೆಗೆ ಬಸ್ ಸಿಕ್ಕಕ್ಕೆ ಎಲ್ಲಿ ಏನು.
ಮೆಜೆಸ್ಟಿಕ್ಕಿಂದ ನಮ್ಮ ಮನೆಗೆ ಬರೋಷ್ಟೊತ್ತಿಗೆ ಬೆಳಗ್ಗೆ ಆಗೋಯ್ತು ಫ್ರೆಂಡ್ಸ್. ನಮ್ಮ ಚಿರದೀಪ್ಗೆ ಅದನ್ನೇ ಹೇಳ್ತಾ ಇದ್ದೆ ನಾನು. ಇವಾಗ ಒಂದು ಸಿಕ್ಸ್ ಮಂತ್ ಬ್ಯಾಕ್ ಬಂದಿದ್ರು ಅವ್ರು ನಮ್ಮ ಮನೆಗೆ, ಅಂದರೆ ಆವಾಗ ಬಸ್ಸಲ್ಲಿ ಬಂದಿರಲಿಲ್ಲ. ಅದಕ್ಕೆ ಹೇಳ್ತಾ ಇದ್ದೆ, ನೋಡು ಒಂದು ಸರಿ ದಾರಿ ತೋರಿಸಿನಿ ನೆನ್ಪಿಟ್ಕೊ ಅಂತೇಳಿ. ಆವಾಗ ನಮ್ಮನೆ ಬಸ್ ಬಸ್ ಸ್ಟ್ಯಾಂಡಿಂದ ನಮ್ಮ ಮನೆಗೆ ಹೋಗೋ ದಾರಿ ನೋಡಿದ್ದ, ಅದಕ್ಕೆ ಮುಂದೆ ಬಿಟ್ಟಿದ್ದೀನಿ, ಕರ್ಕೊಂಡು ಹೋಗ್ತಾನ ಇಲ್ವಾ ಅಂತೇಳಿ ಕೇಳಿದರೆ ಗೊತ್ತು ನನಗೆ, ಗೊತ್ತು ನನಗೆ ಅಂತೇಳಿದರು. ನೋಡಿ ನಿಂತ್ಕೊಂಡು ಇವಾಗ ಯೋಚನೆ ಮಾಡ್ತಾ ಇದ್ದಾನೆ, ಯಾವ ಕಡೆಗೆ ಹೋಗಬೇಕು ನಮ್ಮ ಮನೆಗೆ ಹೋಗೋದು ಅಂತ ಹೇಳಿ. ನೋಡಿ ತಪ್ಪು ಯಾವ ಕಡೆ ಅಂದರೆ ಆ ಕಡೆಗೆ ಹೋಗ್ತಾ ಇದ್ದಾನೆ. ನಾನು ಸುಮ್ಮನೆ ಇದ್ದೀನಿ, ತೋರಿಸ್ತಾನ ಇಲ್ವಾ ನೋಡೋಣ, ನೆನಪಿದೆಯಾ ಇಲ್ಲ ಅಂತೇಳಿ. ನೋಡಿ ಬೇರೆ ರೂಟ್ಗೆ ಹೋಗ್ಬಿಟ್ಟಿದ್ದಾನೆ, ಅಂದರೆ ಸ್ವಲ್ಪ ಮರ್ತೋಗಿದ್ದಾನೆ. ಈ ಕ್ರಾಸಲ್ಲಲ್ಲ, ಮುಂದೆ ಹೋಗ್ಬಿಟ್ಟು ಕ್ರಾಸ್ ಲೆಫ್ಟ್ ಸೈಡ್ ಹೋಗ್ಬೇಕು ನಮ್ಮ ಮನೆಗೆ. ಹಂಗೆ ಹೇಳಿದ್ಮೇಲೆ ಮುಂದೆ ಹೊರಟ ನೋಡು, ನಾನೇ ಕರ್ಕೊಂಡು ಹೋಗ್ತೀನಿ ಇರು ಇರು ಅಂತ ಹೇಳೋದಕ್ಕೆ ಅವ್ರನ್ನೇ ಇಬ್ಬರನ್ನ ಮುಂದೆ ಬಿಟ್ಟಿದ್ದೀನಿ. ಇವಾಗ ಕರೆಕ್ಟಾಗಿ ಬಂದಿದ್ದಾನೆ ನೋಡಿ ಫ್ರೆಂಡ್ಸ್ ನಮ್ಮ ಮನೆಗೆ.
ಆ ಏ ಅದಲ್ಲ ನಮ್ಮನೆ. ಏ ಬಗ್ಲಾಗಿಂದ್ರ ಏ ಹುಡ್ಗ, ಅದಲ್ಲ ನಮ್ಮನೆ. ಇಲ್ಲ ದ ಚಿದೀಪ, ನಮ್ಮನೆ ಎಷ್ಟನೇ ಫ್ಲೋರು? ಮತ್ತು ಅದು ಸೆಕೆಂಡ್ ಫ್ಲೋರಾ?
ಏ ಅದಲ್ಲರ ನಮ್ಮನೆ.
ಅಲ್ಲಿಂದ ಬಂದಮೇಲೆ ಫ್ರೆಶ್ ಅಪ್ ಆಗಿ ಸ್ವಲ್ಪ ಟೀ ಕುಡ್ದ್ವಿ, ಯಾಕಂದರೆ ಚಳಿ ಚಳಿ ಆಗುತ್ತೆ ಅಲ್ವ ಅದಕ್ಕೆ. ಆಮೇಲೆ ಅವಲಕ್ಕಿ ಮಾಡಿದ್ದೆ ನಾನು, ನಮ್ಮಮ್ಮ ವಡೆ ಮಾಡ್ತೀನಿ ಅಂತೇಳಿ ವಡೆ ಮಾಡ್ತಾ ಇದ್ದಾಳೆ. ನಮ್ಮ ಅಕ್ಕ ನೋಡಿ ಟಿಫನ್ ಮಾಡ್ತಾ ಇದ್ದಾಳೆ. ನಮ್ಮ ಚಿರದೀಪು ಧೀರಜ್ ಕೂಡ ಟಿಫನ್ ಮಾಡಿ, ನಮ್ಮ ಧೀರಜನ್ ಟಿಫನ್ ಮಾಡೋದಾಯಿತು. ನಮ್ಮ ಚಿರದೀಪ್ ಇವಾಗ ಮಾಡ್ತಾ ಇದ್ದಾನೆ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಮಧ್ಯಾಹ್ನ ಊಟ ಮಾಡಿಕೊಂಡು ಆಚೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಎಲ್ಲಿಗೆ ಹೋಗಬೇಕು ಏನು ಎತ್ತ ಗೊತ್ತಿಲ್ಲ, ನೋಡೋಣ ಮಾಲಿಗೆ ಕರ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಇವಾಗ ಮಧ್ಯಾಹ್ನ ಊಟ ಮಾಡಿಕೊಂಡು ಸ್ವಲ್ಪ ಹೊತ್ತು ಬೆಳಗ್ಗೆ ಟಿಫನ್ ಮಾಡಿ ಮಲಗಿದ್ವಿ. ಮಲಗಿದ್ದಾದಮೇಲೆ ಎದ್ದೇಳಿ ನಾವು ಅಡುಗೆ ಮಾಡಿದ್ವಿ. ಒಬ್ಬೊಬ್ಬರು ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಊಟ ಮಾಡಿ ಇವಾಗ ಹೊರಟಿದ್ದೀವಿ. ನೋಡಿ ಇವಾಗ ಬಂದಿದ್ದಾರಲ್ವ, ಸುಮ್ಮನೆ ಮನೇಲಿ ಏನು ಕೂತ್ಕೊಳ್ಳೋದು ಅಂತ ಹೇಳಿ. ನೋಡಿ ನಮ್ಮ ಧೀರಜ್ ಹೆಂಗೆ ನೋಡ್ತಾನೆ, ಕೂತ್ಕೊಳ್ಳ ಸುಮ್ಮನೆ ಅಂತ ಹೇಳಿದ್ರು ಕೇಳ್ತಾನೇ ಇಲ್ಲ. ಹಂಗೆ ನಮ್ಮಮ್ಮಗೆ ಗೊತ್ತೇ ಇಲ್ಲ ನಾನು ವೀಡಿಯೋ ಮಾಡಿರೋದು. ನೋಡಿ ಸುಮ್ಮನೆ ಹೆಂಗೆ ಕೂತಿದ್ದಲ್ಲ, ಚಳಿ ಆಗ್ತಾಯಿದೆ ಅಂತೆ ನಮ್ಮಮ್ಮಗ. ನಮ್ಮ ಧೀರಜ್ ಹೇಳ್ತಿದ್ದ ನನಗೆ, ನಾನು ನೀನು ಸೇಮ್ ಕಲರ್ ಡ್ರೆಸ್ ಹಾಕ್ಕೊಂಡ್ಬಿಟ್ಟಿದ್ದೀವ, ನಾನು ನೀನು ಸೇಮ್ ಕಲರ್ ಡ್ರೆಸ್ ಹಾಕ್ಕೊಂಡ್ಬಿಟ್ಟಿದ್ದೀವ ಅಂತ ಹೇಳಿ. ನಮ್ಮ ಚಿರದೀಪು ಮತ್ತು ನಮ್ಮ ಧೀರಜು ಅವ್ರ ಅಪ್ಪ ತಿರುಪತಿಗೆ ಹೋಗಿದ್ರು ಇವಾಗ ಒಂದು ಒಂದು ವಾರದ ಹಿಂದೆ. ಅವರೊಂದು ವೀಡಿಯೋ ಮಾಡಿ ಕಳಿಸಿದ್ರು ಫ್ರೆಂಡ್ಸ್ ನನಗೆ. ಒಂದು ಫೋನ್ ತೊಗೊಂಡು ಫ್ರಂಟ್ ಅಂದರೆ ಸೆಲ್ಫಿ ಕ್ಯಾಮ್ರಾ ಆನ್ ಮಾಡಿಕೊಂಡು, ಹಾಯ್ ಫ್ರೆಂಡ್ಸ್, ನಾವು ಇವಾಗ ತಿರುಪತಿಗೆ ಹೋಗ್ತಾ ಇದ್ದೀವಿ ನಮ್ಮ ಅಪ್ಪನ ಜೊತೆ ಅಂತ ಹೇಳಿ. ಅದನ್ನೇ ನಾನು ವೀಡಿಯೋ ಮಾಡ್ತಾಯಿದ್ರೆ ಅದನ್ನೇ ಹೇಳ್ತಾ ಇದ್ದ, ಹಾಯ್ ಫ್ರೆಂಡ್ಸ್ ಹಾಯ್ ಫ್ರೆಂಡ್ಸ್ ಅಂತ ಹೇಳಿ. ಅದನ್ನೇ ನಾನು ನಮ್ಮ ಅವ್ರ ಅಮ್ಮಗೆ ಹೇಳ್ತಾ ಇದ್ದೆ, ನಮ್ಮ ಅಕ್ಕಗೆ. ಅಂದರೆ ನಮ್ಮ ಅಕ್ಕಗೆ ಗೊತ್ತಿಲ್ಲ ಅವರು ವೀಡಿಯೋ ಮಾಡಿ ನನಗೆ ಕಳಿಸಿರೋದು. ಹೌದಾ ನನಗೆ ತೋರಿಸಿಲ್ವಲ್ಲ ಅಂತ ಕೇಳ್ತಾ ಇದ್ಲು. ಹ್ಞೂನಮ್ಮ, ಇವರು ವೀಡಿಯೋ ಮಾಡಿಬಿಟ್ಟು ಒಂದು ಐದು ಸೆಕೆಂಡ್ ಅಷ್ಟೇ ವೀಡಿಯೋ ಮಾಡಿಬಿಟ್ಟು ನನಗೆ ಕಳಿಸಿದ್ರು ಫ್ರೆಂಡ್ಸ್. ನಮ್ಮ ಧೀರಜ್ ಏ ಏನು ಕೇಳ್ತೀಯ ನೀನು ಸುಮ್ಮನೆ ಇರು ಅಂತ ಹೇಳಿ ಹೇಳ್ತಾ ಇದ್ದ. ಆದರೂ ಹೇಳ್ದೆ, ಅಮ್ಮ ನೀನು ಬರೀ ಇಂಥದ್ದೇ ಕಿತಾಪತಿ ಮಾಡ್ತಾ ಇರ್ತಾನೆ ಸಣ್ಣವನು ಅಂತೇಳಿ. ನಮ್ಮ ಧೀರಜ್ ಅದನ್ನೇ ನೋಡಿ ಹಾಯ್ ಹಾಯ್ ಅಂತ ಹೇಳ್ತಾ ಇದ್ದಾನೆ. ನಾನು ಬೈತಾ ಇದ್ದೆ, ನೀನು ಹಿಂಗೆ ಮಾಡಿದರೆ ಇನ್ನೂ ಎಲ್ಲರೂ ಬೈತಾರೆ ನೋಡಿ, ಈ ಹುಡುಗ ಬುದ್ಧಿ ಇಲ್ಲ ಅಂತ ಹೇಳ್ತಾರೆ ಅಂತ ಹೇಳಿ. ಮತ್ತು ಅದನ್ನೇ ಹೇಳ್ತಾ ಇದ್ದೆ ನಮ್ಮ ಧೀರಜ್, ನಾನು ನೀನು ಸೇಮ್ ಕಲರ್ ಡ್ರೆಸ್ ಹಾಕ್ಕೊಂಬಿಟ್ಟಿದ್ದೀವ ಕಕ್ಕಿ, ನಾನು ನೀನು ಅಂತ ಹೇಳಿ. ಬಸ್ಸಲ್ಲಿಂದ ಇಳಿದು ಮಾಲ್ಗೆ ಹೊರಟ್ವಿ. ಆಚೆ ಕಡೆ ಇದು ಹೂವಿನ ಗಿಡಗಳೆಲ್ಲ ಹಾಕಿದ್ರೆ ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್, ವೈಟ್ ಕಲರ್ ಹೂವು ಚೆನ್ನಾಗಿದೆ. ಏನೋ ನನಗೆ ಇಷ್ಟ ಆಯಿತು, ಅದಕ್ಕೆ ಇರಲಿ ಬಿಡು ಅಂತ ಹೇಳಿ ಹಂಗೆ ಒಂದು ವೀಡಿಯೋ ಮಾಡ್ಕೊಂಡು ಹೊರಟ್ವಿ ಒಳಗಡೆ. ಆಮೇಲೆ ಅಲ್ಲಿ ಮಧ್ಯಾಹ್ನ ಹೋಗಿದ್ವಲ್ಲ ನಾವು, ಅಲ್ಲಿ ಗೌರ್ಮೆಂಟ್ ಸ್ಕೂಲಿಂದ ಎಲ್ಲ ಹುಡುಗರನ್ನ ಕರ್ಕೊಂಡು ಬಂದಿದ್ರು. ಯಾಕೆ ಏನು ಅಂತ ಗೊತ್ತಿಲ್ಲ. ಆದರೆ ನಾನು ಸ್ಕೂಲ್ಗೆ ಹೋಗ್ತಿದ್ದೆಲ್ಲ, ನಾನು ಗೌರ್ಮೆಂಟ್ ಸ್ಕೂಲಲ್ಲೇ ಹೋಗಿದ್ದೆ. ಆ ಹುಡುಗರನ್ನೆಲ್ಲ ನೋಡಿದವಾಗ ನಾನು ಸ್ಕೂಲ್ಗೆ ಹೋಗ್ಬೇಕಾದ್ರೆ ನಮ್ಮನ್ನು ಹಿಂಗೆ ಎಲ್ಲಿಗಾದ್ರೂ ಕರ್ಕೊಂಡು ಹೋಗ್ತಿದ್ರು, ಅದು ಎಲ್ಲ ನೆನಪಿಗೆ ಬಂತು. ಅಲ್ಲಿ ಮಾಡೋದು ತಮಾಷೆ ಅಂದರೆ ಅವರೊಂದು ಹೇಳ್ತಿರ್ತಾರೆ, ನಾವೇ ಒಂದು ಮಾಡ್ತಿರ್ತೀವಿ. ಆ ಹುಡುಗರು ಅದನ್ನೇ ಮಾಡ್ತಾಯಿದ್ರು. ಅವ್ರನ್ನೆಲ್ಲ ನೋಡಿದವಾಗ ನಾವು ನಮ್ಮ ಸ್ಕೂಲಲ್ಲಿ ಏನೇನು ಮಾಡ್ತಿದ್ವಿ, ಹೆಂಗೆಂಗೆ ಮಾಡ್ತಿದ್ವಿ, ಯಾವ ರೀತಿ ಆಡ್ತಾ ಇದ್ವಿ. ಇವಾಗ ನೋಡಿದರೆ ಒಂದು ಜವಾಬ್ದಾರಿ ಅದು ಇದು ಏನೇನೋ ಬಂದುಬಿಡ್ತು, ಈ ಥರ ಇರೋಕ್ಕೆ ಆಗೋದಿಲ್ಲ. ಆಮೇಲೆ ಎಲ್ಲ ಮುಗಿಸ್ಕೊಂಡು ನೋಡ್ಕೊಂಡು ಆದಮೇಲೆ ಜ್ಯೂಸ್ ಕುಡಿದು ಮನೆಗೆ ಬಂದ್ವಿ ಫ್ರೆಂಡ್ಸ್. ಮನೆಗೆ ಬರೋಷ್ಟೊತ್ತಿಗೆ ಕತ್ತಲೆ ಆಗೋಗಿತ್ತು. ಏನು ತೊಗೊಂಡಿಲ್ಲ, ಸುಮ್ಮನೆ ಹಂಗೆ ನೋಡ್ಕೊಂಡು ಬಂದ್ವಿ. ಮತ್ತು ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ಹೊಸ ವೀಡಿಯೋದೊಂದಿಗೆ ಸಿಗೋವರೆಗೂ take care, bye bye friends. ನೋಡಿ ನಮ್ಮ ಧೀರಜ್ ಜ್ಯೂಸ್ ಕುಡಿಯೋಕೆ ಒಳ್ಳೆ ಹೆಂಗೆ ಆಡ್ತಾ ಇದ್ದಾನೆ.